ನಮಸ್ಕಾರ ಗೆಳೆಯರೇ, University Of Mysore ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಹೊಸ ಚಾನಲ್ ನಿಮಗಾಗಿ ಇನ್ನು ಮುಂದೆ. ಈ ಚಾನಲನ್ನು ತೆರೆದಿರುವ ಮುಖ್ಯ ಕಾರಣ ಮೈಸೂರು ವಿಶ್ವವಿದ್ಯಾನಿಲಯದ ಎಲ್ಲ ರೀತಿಯ ಅಪ್ಡೇಟ್ಸ್ಗಳನ್ನು ತೆರೆದಿಡುವ ಕೆಲಸವನ್ನು ಸಾಧ್ಯವಾದಷ್ಟು ಮಾಡಲಿದ್ದೇವೆ. ಇದಕ್ಕೂ ಮೊದಲು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಹಿನ್ನೆಲೆ, ಅದರ ಇತಿಹಾಸವನ್ನು ಪರಿಚಯಿಸುವ ಸಣ್ಣ ಪ್ರಯತ್ನ ನಮ್ಮದಾಗಿದೆ. ಮೈಸೂರು ವಿಶ್ವವಿದ್ಯಾನಿಲಯವು ಭಾರತ ದೇಶದ ಆರನೇ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಗೊಂಡ ಮೊದಲ ವಿಶ್ವವಿದ್ಯಾನಿಲಯ ಹಾಗೂ ಬ್ರಿಟಿಷ್ ಭಾರತದ ಸರಹದ್ದಿನ ಹೊರಗೆ ಸ್ಥಾಪಿತವಾದ ದೇಶದ ಮೊದಲ ವಿಶ್ವವಿದ್ಯಾನಿಲಯವೂ ಆಗಿದೆ. ಉದಾರವಾದಿ ಹಾಗೂ ದೂರದೃಷ್ಟಿಯುಳ್ಳ ಅಂದಿನ ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಅಂದಿನ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಪ್ರಯತ್ನದ ಫಲವೇ ನಮ್ಮ ಮೈಸೂರು ವಿವಿ. ಇದರ ಸ್ಥಾಪನೆಯ ವರ್ಷ ಜುಲೈ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನಾರು. ಸಮಾಜದ ಸರ್ವ ಸಂಪನ್ಮೂಲವನ್ನು ಒಗ್ಗೂಡಿಸಿ ವಿಶ್ವಮಟ್ಟದ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸುವ ಧ್ಯೇಯ ನಮ್ಮದಾಗಿದೆ. ವಿಶ್ವವಿದ್ಯಾನಿಲಯದ ಗುರಿಯು ಅದರ ಲಾಂಛನದಲ್ಲಿ ಕೆತ್ತಲಾಗಿದೆ. ಜ್ಞಾನಕ್ಕಿಂತ ಮಿಗಿಲಾದುದಿಲ್ಲ ಹಾಗೂ ಸತ್ಯವನ್ನು ಎತ್ತಿ ಹಿಡಿಯುವುದು. ಹಾಗಾಗಿ ಸತ್ಯಕ್ಕೆ ಅಂಟಿಕೊಳ್ಳುವುದೇ ಉನ್ನತವಾದುದು, ಆದರ್ಶಪ್ರಾಯವಾಗಿದೆ. ಇದನ್ನು ವಿಶ್ವವಿದ್ಯಾನಿಲಯವು ತನ್ನ ಎಲ್ಲ ಅಸ್ತಿತ್ವ ಹಾಗೂ ಯಶಸ್ಸಿನ ಹಾದಿಯ ಮೂಲಕ ಪಡೆದಿದೆ. ಮುಖ್ಯ ಕ್ಯಾಂಪಸ್ ಅಥವಾ ಪ್ರದೇಶವು Manasa Gangotri, ಮನಸ್ಸಿನ ನಿರಂತರ ವಸಂತ ಎಂಬುದು ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು ಅವರಿಂದ ನಾಮಾಂಕಿತವಾಯಿತು. ಏಳ್ನೂರ ಮೂವತ್ತೊಂಬತ್ತು ಎಕರೆ ವಿಸ್ತೀರ್ಣವುಳ್ಳ ಇದು ವಿಸ್ತಾರವಾದ ಇನ್ನೂರ ಅರವತ್ತೊಂದು ಎಕರೆಯುಳ್ಳ ಕುಕ್ಕರಹಳ್ಳಿ ಕೆರೆಯಿಂದ ಸುತ್ತುವರೆದಿದೆ. ಎಂಬತ್ತೈದು ಸ್ನಾತಕೋತ್ತರ ವಿಭಾಗಗಳು, ನೂರ ಐವತ್ತಕ್ಕೂ ಹೆಚ್ಚು ಸ್ನಾತಕೋತ್ತರ ವಿಷಯಗಳನ್ನು ಒಳಗೊಂಡಿದ್ದು, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಪದವಿ, ಸ್ನಾತಕ ಪದವಿ, ಎಂಫಿಲ್ ವಿದ್ಯಾರ್ಥಿಗಳಿದ್ದಾರೆ. ಮೂವತ್ತೊಂಬತ್ತು ಮಾನ್ಯತೆಯುಳ್ಳ ಸಂಶೋಧನಾ ಕೇಂದ್ರಗಳು, ನೂರ ಮೂವತ್ತೆಂಟು ಹೊರಗುತ್ತಿಗೆ ಕೇಂದ್ರಗಳು, ಎಂಟು ತರಬೇತಿ ಕೇಂದ್ರಗಳು, ಇಪ್ಪತ್ತ್ಮೂರು ವಿಶೇಷ ಕಾರ್ಯಕ್ರಮಗಳು ರಾಷ್ಟ್ರೀಯ ಸಹಯೋಗದಲ್ಲಿ ನಡೆದಿದೆ. ವಿದ್ಯಾರ್ಥಿ ಕ್ಷೇಮಪಾಲನಾ ನಿರ್ದೇಶನಾಲಯ, ಸಾರಿಗೆ ಸೇವೆಗಳು, ಮಹಿಳೆಯರಿಗಾಗಿ ಸೌಲಭ್ಯ ಕೇಂದ್ರ, ರ್ಯಾಗಿಂಗ್ ವಿರೋಧಿ, ಧೂಮಪಾನ ರಹಿತ ಪ್ರದೇಶ, ವಿದ್ಯಾರ್ಥಿ ನಿಲಯಗಳನ್ನು ಒಳಗೊಂಡಿದೆ.